ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವ ವಿಘ್ನೋಪಶಾಂತಯೇ. ಈ ಒಂದು ಲೋಗೋ ಲಾಂಚ್ ಯಾವುದೇ ವಿಘ್ನಗಳಿಲ್ಲದೆ ನಿರ್ವಿಘ್ನವಾಗಿ ಸಾಗ್ಲಿ ಅಂತ ಹೇಳ್ತಾ, ಆ ಗಣಪತಿಯಲ್ಲಿ ಮೊರೆ ಇಡ್ತಾ ಕ್ಷೇತ್ರವನ್ನು ಪರಿವರ್ತಿಸಲು ಬರ್ತಾ ಇದೆ. ಗ್ಲೋಪಿಕ್ಸ್ ನ ಲೋಗೋ ಲಾಂಚ್ ತಮ್ಮೆಲ್ಲರ ಸಮ್ಮುಖದಲ್ಲಿ ಅಧೂರಿಯಾಗಿ ನಡೀತಾ ಇದೆ. ನಮ್ಮ ಎಲ್ಲಾ ಗಣ್ಯರು ಈ ಒಂದು GLOPIXS ನ ಲೋಗೋ ಲಾಂಚ್ ಮಾಡಿದ್ದಾರೆ. Yes, here's the logo.
ಎಲ್ಲರಿಗೂ ಮೊದಲನೇದಾಗಿ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಾವು ಈ ಲೋಗೋ ಲಾಂಚ್ನ ನಾವು ಪ್ಲ್ಯಾನ್ ಮಾಡಿದ್ದೇನೆ ಹೊಸ ವರ್ಷದಲ್ಲಿ ಹೊಸ ಸುದ್ದಿಯನ್ನು ಕೊಡೋಣ, ಸಂತಸದ ಸುದ್ದಿಯನ್ನು ಕೊಡೋಣ ಅಂತ. ಮೊದಲನೇದಾಗಿ ನಾನು ವೇದಿಕೆಯಲ್ಲಿ ಆಸೀನರಾಗಿರುವ ಎಲ್ಲ ಗಣ್ಯರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. Thank you so much sir, ನಿಮ್ಮ ಟೈಮ್, ವ್ಯಾಲ್ಯೂಬಲ್ ಟೈಮ್ ನಮಗೆ ಕೊಟ್ಟಿದ್ದಕ್ಕೆ. GLOPIXS ಇದು ನನಗೆ ತುಂಬಾ ಖುಷಿ ಕೊಡುವಂಥ ವಿಷಯ. GLOPIXS ಅನ್ನುವಂಥ ವೇದಿಕೆಯನ್ನು ನಾವು ಸೃಷ್ಟಿ ಮಾಡ್ತಾ ಇದ್ದೀವಿ ಅಂತ ಹೇಳೋದಕ್ಕೆ ಬಹಳಷ್ಟು ಹೆಮ್ಮೆ ಆಗ್ತಾ ಇದೆ. ಅದರಲ್ಲಿ ನಾನು ಕನ್ನಡ ವಿಭಾಗದ ಕ್ರಿಯೇಟಿವ್ ಹೆಡ್ ಆಗಿ ನಾನು ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇವತ್ತಿನ ದಿನ ಸೈಮಲ್ಟೇನಿಯಸ್ ಆಗಿ ಮೂರು ಕಡೆನಲ್ಲಿ ನಮ್ಮ Pressmeet ನಡೀತಾ ಇದೆ. ಒಂದು ಕೊಚಿನ್ನಲ್ಲಿ, ಇನ್ನೊಂದು ಹೈದ್ರಾಬಾದು, ಇವತ್ತು ಬ್ಯಾಂಗ್ಳೂರ್. ಸೊ ಹಾಗಾಗಿ ಇವತ್ತು ನಮ್ಮ ಫೌಂಡರ್ ಬಂದು ಅವರು ಕೊಚಿನ್ನಲ್ಲಿದ್ದಾರೆ, ಇನ್ನೊಂದು ಟೀಮು ಮ್ಯಾನೇಜ್ ಮಾಡ್ತಾ ಇದ್ದಾರೆ ಹೈದ್ರಾಬಾದಲ್ಲಿ. ಹಾಗೆ January 23 ನಾವು ಡೆಲ್ಲಿನಲ್ಲಿ ಲೋಗೋ ಲಾಂಚ್ ಮಾಡ್ತಾ ಇದ್ದೀವಿ. ಅದರಲ್ಲಿ ಭೋಜ್ಪುರಿ, ಆಮೇಲೆ ಹಿಂದಿ, ಮರಾಠಿ ಲ್ಯಾಂಗ್ವೇಜಸ್ಸಲ್ಲಿ ನಾವು 23 ಜಾನ್ವರಿ ಪ್ಲ್ಯಾನ್ ಮಾಡಿದ್ದೀವಿ. ಇದು ನಾನೇನಕ್ಕೆ ಹೇಳಕ್ಕೆ ಹೊರಟೆ ಅಂದರೆ, ಇದು ಮಲ್ಟಿಲಿಂಗ್ವಲ್ ಪ್ಲ್ಯಾಟ್ಫಾರ್ಮ್ ಆಗಿದೆ. ಸೊ ಗ್ಲೋಪಿಕ್ಸಲ್ಲಿ ನಮಗೆ ಕನ್ನಡ ಇದರದ ವಿಭಾಗಕ್ಕೆ ನಾನು ಕ್ರಿಯೇಟಿವ್ ಹೆಡ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಅದೇ ರೀತಿ ಎಲ್ಲ ಲ್ಯಾಂಗ್ವೇಜ್ಗಳಿಗೂ ಅಲ್ಲಲ್ಲಿನ ಲೋಕಲಲ್ಲಿ ಎಸ್ಟಾಬ್ಲಿಷ್ ಆಗಿರುವಂಥವ್ರನ್ನೇ ನಾವು ತಗೊಂಡು ಅವ್ರನ್ನ ಆಯಾ ವಿಭಾಗಗಳ ಮುಖ್ಯಸ್ಥರನ್ನಾಗಿ ಮಾಡಿ ನಾವು ಕಾರ್ಯನಿರ್ವಹಿಸೋದಕ್ಕೆ ಮುನ್ನುಗ್ತಾ ಇದ್ದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. GLOPIXS ಫೌಂಡರ್ ವಿನ್ಸಿ ಹಾಗೂ ಕೋ ಫೌಂಡರ್ ಅನಿತಾ ಅವರ ಮಾರ್ಗದರ್ಶನದಲ್ಲಿ ಈ OTT ವೇದಿಕೆ ದೇಶದ ಬಹುಭಾಷಾ ಮನರಂಜನಾ ಕ್ಷೇತ್ರವನ್ನು ಹೊಸ ಮಟ್ಟಕ್ಕೇರಿಸುವ ಉದ್ದೇಶವನ್ನು ಹೊಂದಿದೆ. GLOPIXS ಕೇವಲ ಒಂದು OTT platform ಅಲ್ಲ, ಇದು ಭಾರತೀಯ ಸಂಸ್ಕೃತಿಯ ವೈವಿಧ್ಯತೆಯನ್ನು ಜಗತ್ತಿನ ಪ್ರೇಕ್ಷಕರಿಗೆ ತಲುಪಿಸಲು ಸೃಷ್ಟಿತವಾದ ವೇದಿಕೆಯಾಗಿದೆ. ಕನ್ನಡ, ತಮಿಳ್, ಭೋಜಪುರಿ, ಮಲಯಾಳಂ, ಮರಾಠಿ ಹಾಗೂ ಇತರ ಭಾಷೆಗಳಲ್ಲೂ ವಿಷಯಗಳನ್ನು ನೀಡುವ ಮೂಲಕ GLOPIXS ಸ್ಥಳೀಯ ಪ್ರತಿಭೆಗಳಿಗೆ ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದ ವೇದಿಕೆಯನ್ನು ಒದಗಿಸುತ್ತಿದೆ.
ನಮ್ಮ ಗುರಿ ಸ್ಥಳೀಯ ಕಥೆಗಳ ಶಕ್ತಿಯನ್ನು ಗುರುತಿಸಿ ಅದರಲ್ಲಿ ಜಾಗತಿಕ ಮಟ್ಟದ ತಂತ್ರಜ್ಞಾನ ಮತ್ತು ವೈವಿಧ್ಯತೆಯನ್ನು ಗುರುತಿಸಿ GLOPIXS ವೇದಿಕೆಯನ್ನು ಸೃಷ್ಟಿಸುವುದಾಗಿದೆ. ಇದು ನಾವು ಕನ್ನಡ ಹಾಗೂ ಇತರ ಭಾಷೆಗಳ ಪ್ರೇಕ್ಷಕರಿಗೆ ಆಕರ್ಷಕ ಮತ್ತು ಪ್ರೇರಣಾದಾಯಕ ವಿಷಯಗಳನ್ನು ನೀಡುವುದಕ್ಕೆ ಮುಂದೆ ನುಡಿಯುತ್ತಿರುವ ಪ್ರಣಾಳಿಕೆಯಾಗಿದೆ. ಸಂಸ್ಥಾಪಕರಾದ ವಿನ್ಸಿ ಹಾಗೂ ಅನಿತಾ ಅವರ ದೃಷ್ಟಿಕೋನದ ಮೂಲಕ GLOPIXS ಕಥೆಯ ತಾಕತ್ತನ್ನು ಬಳಸಿಕೊಂಡು ಜನಾಂಗ ಮತ್ತು ಸಂಸ್ಕೃತಿಗಳನ್ನು ಒಗ್ಗೂಡಿಸುವ ಉದ್ದೇಶವನ್ನು ಹೊಂದಿದೆ. ಅವರ ನೇತೃತ್ವದಲ್ಲಿ GLOPIXS ಭಾರತೀಯ ಮನರಂಜನೆಗೆ ಹೊಸ ದಿಕ್ಕನ್ನು ತೋರಿಸುತ್ತಿದೆ. 2025ರ ಮೇ ತಿಂಗಳಲ್ಲಿ GLOPIXS ಲಾಂಚ್ಗೆ ಸಿದ್ಧಾಗುತ್ತಿದ್ದು, ಈ ಅದ್ಭುತ ಪಯಣದಲ್ಲಿ ನೀವು ನಮ್ಮ ಜೊತೆಯಾಗಿರಬೇಕೆಂದು ನಾವು ಕೋರುತ್ತಿದ್ದೇವೆ. ಹಾಗೂ ನಮ್ಮ ಕತೆಗಳನ್ನು ಜಗತ್ತಿನಾದ್ಯಂತ ಪ್ರೇಕ್ಷಕರ ಹೃದಯವನ್ನು ಗೆಲ್ಲುವಂತೆ ಮಾಡಲು ನೀವು ಎಲ್ಲರೂ ಹರಸಬೇಕು ಎಂದು ಕೇಳಿಕೊಳ್ಳುತ್ತಿದ್ದೇನೆ. ನಿಮ್ಮ ಸಮಯ ಹಾಗೂ ಬೆಂಬಲಕ್ಕಾಗಿ ಧನ್ಯವಾದಗಳು. GLOPIXS Kannada head, thank you so much.
Already ಸಿನಿಮಾಗಳಾಗಿದೆ ಮಾಡೋದು ಆ ಥರ.
ನಡೀತಾ ಇದೆ ಸರ್. ಅದಕ್ಕೂ ಒಂದು ಜ್ಯೂರಿ ಟೀಮ್ನ ರೆಡಿ ಮಾಡಿದ್ದೀವಿ. ಸೊ ಅದೆಲ್ಲ ಮೂವೀಸ್ನೆಲ್ಲ ಪ್ರಿವ್ಯೂ ನೋಡಿ ಆಯಾ ಲ್ಯಾಂಗ್ವೇಜಸಲ್ಲಿ ಅಲ್ಲೇ ನಾವು ಇದು ಮಾಡಿ ಸ್ಕ್ರೂಟನೈಸ್ ಮಾಡಿ ಯಾವ್ಯಾವುದನ್ನು ಯಾವ ರೀತಿ ಪರ್ಚೇಸ್ ಮಾಡಬೇಕು, ಕೆಲವೊಂದನ್ನು ಯಾವ ಥರ ತೊಗೋಬೇಕು, ಬಹುಭಾಷೆಗಳಿಗೆ ಪರ್ಮಿಷನ್ಸ್ ತೊಗೊಳೋದಾಗಿರ್ಬೋದು, ಎಲ್ಲ ಅದು ಬೇಸಿಸ್ ಮೇಲೆ ನಡೀತಾ ಇದೆ ಅದು.
ಕನ್ನಡ ಸಿನಿಮಾಗಳಿಗೆ OTT ಪ್ಲಾಟ್ಫಾರ್ಮಲ್ಲಿ ನ್ಯಾಯ ಸಿಗ್ತಾ ಇಲ್ಲ ಅನ್ನೋ ಒಂದು ಕೂಗಿದೆ ನಿಮ್ಮ ಪ್ರಕಾರ. ಅದನ್ನು ಯಾವ ರೀತಿ ತುಂಬಿಸ್ತೀರಿ?
ಹಾಂ, ನ್ಯಾಯ ಸಿಗ್ತಾ ಇಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ಅದಕ್ಕೆ ನಾವು ಹೇಗೆ ಅಂತಂದರೆ ನಾವು ಹೇಗೆ ಡೆಲಿವರ್ ಮಾಡ್ತೀವಿ, ಕಾಂಟೆಂಟ್ ಹೇಗೆ ಕೊಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಡೆಫಿನೆಟ್ಲಿ ಎಸ್, ನಾವು ಕನ್ನಡದಲ್ಲಿ ಒಳ್ಳೊಳ್ಳೆ ಕತೆಗಳಿರುವಂಥ ಚಿತ್ರಗಳಾಗಿರ್ಬೋದು, ಬರೀ ನಾಯಕರು ನಾಯಕಿಯರನ್ನ ಮುಖ್ಯವಾಗಿ ಇಟ್ಕೊಂಡಿಲ್ಲದೆ ಇದ್ರೂ ಪರವಾಗಿಲ್ಲ, ಒಳ್ಳೆ ಕಥಾ ಹಂದರ ಇರಬೇಕು, ಅಂಥ ಕತೆಗಳಿಗೆ ಪ್ರೇಕ್ಷಕರನ್ನ ತಲುಪಿಸ್ಬೇಕು ಅನ್ನೋ ಉದ್ದೇಶನೇ ಈ ಪ್ಲ್ಯಾಟ್ಫಾರ್ಮ್ದಾಗಿದೆ. ಬರೀ ಕನ್ನಡ ಮೂವೀಸ್ನ ಕನ್ನಡದಲ್ಲಿ ಅಷ್ಟೇ ಅಲ್ಲದೆ ಅದನ್ನು ಬೇರೆ ಭಾಷೆಗಳಿಗೂ ಅದನ್ನು ಭಾಷಾಂತರಿಸಿ ಮಲ್ಟಿ ಲ್ಯಾಂಗ್ವೇಜಲ್ಲಿ ಜನರು ವ್ಯೂ ಮಾಡೋದಕ್ಕೆ ಆಗುವಂಥ ಒಂದು ವೇದಿಕೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಈಗ ಪ್ರೇಕ್ಷಕ ನೋಡ್ಬೇಕಿದ್ರೆ ಎಷ್ಟು ಫೀಸ್ ಕೊಡಬೇಕು ಒಂದು ಸಿನಿಮಾಗೆ ನೋಡೋದಕ್ಕೆ? ಫೀಸ್ ಎಷ್ಟು?
ಹಾಂ, ಆ ಸ್ಟ್ರಕ್ಚರ್ಸ್ ಎಲ್ಲ ನಾವು ನಿಮಗೆ ಆ್ಯಪ್ ಲಾಂಚ್ ಮಾಡಬೇಕಾದ್ರೆ ನಾವು ಅಫಿಷಿಯಲಿ ಅನೌನ್ಸ್ ಮಾಡ್ತೀವಿ. ಯಾಕೆಂದರೆ ಎಲ್ಲ ಲ್ಯಾಂಗ್ವೇಜಸ್ಗೂ ಮಾಡ್ತಿರೋದ್ರಿಂದ ನಾವೇನೇ ಮಾಡಿದ್ರು ಒಂದು ಯೂನಿಫಾರ್ಮಿಟಿ ಇಟ್ಕೋಬೇಕಾಗತ್ತೆ. ಕನ್ನಡಗೆ ಒಂದು, ಬೇರೆದಕ್ಕೆ ಒಂದು ಅಂತ ಆ ಥರ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ನಾವು ಅದು ಆ್ಯನ್ಯುವಲ್ ಫೀಸ್ ಹೇಗಿರುತ್ತೆ, ಯಾವ ಥರ ಸ್ವಲ್ಪ ಫ್ರೀ ಕಾಂಟೆಂಟ್ ಏನು ಕೊಡ್ತೀವಿ, ಹೇಗಿದಿರುತ್ತೆ, ಅದೆಲ್ಲ ನಾವು ಮಾರ್ಚ್ 8 ನಾವು ಆ್ಯಪ್ ಲಾಂಚ್ ಪ್ಲಾನ್ ಮಾಡ್ತಾ ಇದ್ದೀವಿ. ಅದನ್ನು 4 ಭಾಷೆಗಳಿಗೆ ಒಟ್ಟಿಗೆ ಸೇರಿಸಿ ಒಂದು ದೊಡ್ಡ ಸಮಾರಂಭವನ್ನು ಪ್ಲಾನ್ ಮಾಡ್ತಾ ಇದ್ದೀವಿ. ಸೊ ಅದರಲ್ಲಿ ನಾವು ಅದರ ಬಗ್ಗೆ ಎಲ್ಲ ಹೆಚ್ಚು ಮಾಹಿತಿನ ನೀಡ್ತೇವೆ.
ಈಗ ಆಲ್ರೆಡಿ ಸುಮಾರು OTT ಪ್ಲಾಟ್ಫಾರ್ಮ್ಗಳು ಬಂತು ಸರ್ವೆ ಮಾಡಬೇಕು ಅಂತ, ಯಾವ ನಿಂತ್ಕೊಂಡಿಲ್ಲ. ನೀವು ಸರ್ವೆ ಮಾಡಿರೋ ಪ್ರಕಾರ ಏನು ಕಾರಣ ಇರ್ಬೇಕು ಅದಕ್ಕೆ?
ಮುಖ್ಯವಾಗಿ ಹೇಳಬೇಕು ಅಂದರೆ ಹಣ. ಯಾವುದಕ್ಕೆ ಆಗಲಿ ಮೇನ್ ಬೇಸ್ ಅಂತಂದರೆ ಅದೇ. ಒಂದು ಇದಕ್ಕೆ, ಒಂದು ಗಿಡಕ್ಕೆ ಗೊಬ್ಬರ ಹೇಗೆ ಅನ್ನೋ ಇದು ಬೇರು ಬಿಡೋದಕ್ಕೆ ಅದೇ ಮೇಯ್ನು ಮುಖ್ಯವಾಗಿ ಬೇಕಾಗಿರೋದು. ಸೊ ಯಾವಾಗ ಹಣ ವ್ಯವಸ್ಥೆ ಸುಗಮವಾಗಿ ನಡೆಯುತ್ತೆ ಅಂದರೆ, ಈಗ ನಾವು ಹಾಕಿದ ತಕ್ಷಣವೇ ನಾವು ರಿಟರ್ನ್ಸ್ ಇನ್ವೆಸ್ಟ್ ಮಾಡಿ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಈಗ ಒಂದು ತೆಂಗಿನ ಮರ ಹಾಕಿದ್ದಾದ್ಮೇಲೆ ನಾವು ಅದಕ್ಕೆ ಏನಾಗುತ್ತೋ ಅದಕ್ಕೆ ರಿಕ್ವೈರ್ಡ್ ನ್ಯೂಟ್ರಿಷನ್ಸು ಇದನ್ನೆಲ್ಲ ಗೊಬ್ಬರ ಎಲ್ಲ ಹಾಕ್ತಾ ಇರಬೇಕು. ಅದು ಫಲ ಕೊಡಬೇಕಾದ್ರೆ ಕೊಡುತ್ತೆ. ಅಲ್ಲಿವರೆಗೂ ಅದನ್ನು ಕಾಪಾಡೋದು, ಅಲ್ಲಾಡ್ದಂಗೆ ಬೀಳದೆ ಇರೋಂಗೆ ನೋಡ್ಕೊಳ್ಳೋ ಜವಾಬ್ದಾರಿ ನಮ್ದಾಗಿರುತ್ತೆ. ಅದಕ್ಕೆ ಬೇಕಾಗಿರೋಂಥ ಹಣಕಾಸಿನ ವ್ಯವಸ್ಥೆ ತುಂಬ ಮುಖ್ಯವಾಗಿದ್ದು, ಎರಡನೇದು ಉತ್ತಮವಾದ ಕಾಂಟೆಂಟ್ ಸೆಲೆಕ್ಷನ್. ಹೇಗೆ ಅದನ್ನು ಸೆಲೆಕ್ಟ್ ಮಾಡಿ ಹೇಗೆ ವೈವಿಧ್ಯಮಯವಾಗಿ ನಾವು ಕೊಡ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಈಗಿರುವಂಥ OTTಗಳೆಲ್ಲ ಕನ್ನಡಕ್ಕೆ ಬಿಸ್ನೆಸ್ ಆಗ್ತಾ ಇಲ್ಲ ಅನ್ನೋ ಒಂದು ಮಾತು ಹೇಳ್ತಾರೆ ಪರ್ಚೇಸ್ ಮಾಡೋಕ್ಕೆ. ನೀವು ಯಾವ ರೀತಿ ತಯಾರಿ ಮಾಡ್ಕೊಂಡಿದ್ದೀರಿ?
ಹಾಂ, ಯಾಕೆಂದರೆ ನಾವು ಕನ್ನಡ ಒಂದನ್ನೇ ನಾವು ಟಾರ್ಗೆಟ್ ಮಾಡ್ತಾ ಇಲ್ಲ. ಮಲ್ಟಿ ಲ್ಯಾಂಗ್ವೇಜ್ ಮಾಡ್ತಾ ಇರೋ ಉದ್ದೇಶನೇ ಯಾವ್ದಾದ್ರು ಒಂದು ಸರಿಯಾಗಿ ಮಾಡಲಿಲ್ಲ ಅಂದರೆ ಇನ್ನೊಂದು ಅದಕ್ಕೆ ಸಪೋರ್ಟ್ ಕೊಡಬೇಕು, ಸಾಥ್ ಕೊಡಬೇಕು. ಹೊರಗಡೆ ಇರುವಂಥ ಕನ್ನಡಿಗರು ನೋಡೋದಕ್ಕಾಗಿರ್ಬೋದು, ನಾಳೆ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಇರುವಂಥ ಕನ್ನಡಿಗರು ನೋಡೋಕ್ಕಾಗಿರ್ಬೋದು, ಅಥವಾ ನಮ್ಮ ಭಾರತದ ಬೇರೆ ರಾಜ್ಯಗಳಲ್ಲಿರುವಂಥ ಕನ್ನಡಿಗರು ಇರ್ಬೋದು, ಅವ್ರುಗಳಿಗೂ ನೋಡೋಕೆ ಕೂಡ ಇದೊಂದು ಉತ್ತಮವಾದ ವೇದಿಕೆ ಆಗಬೇಕು ಅನ್ನೋದು ನಮ್ಮ ಉದ್ದೇಶ ಆಗಿದೆ.
ಮಲ್ಟಿ ಲ್ಯಾಂಗ್ವೇಜ್ ಇದೆ, ಎಲ್ಲ ಕಡೆ ಇದೆ, ಬೇಡ ಅಂತ ಹೇಳ್ತಿಲ್ಲ.
ಹಾಂ,
ನಾನೊಬ್ಬ ಕನ್ನಡಿಗ ಆಗಿ ನನ್ನ ಭಾಷೆಯ ಸಿನಿಮಾಗಳಿಗೆ ಒಂದು ಒಳ್ಳೆಯ ವೇದಿಕೆ ಸಿಗಲಿ ಅಂತ ನಮ್ಮ ಆಸೆ.
ಖಂಡಿತ.
ಆ ರೀತಿಯೂ ನಾನು ಕೇಳ್ತಾ ಇದ್ದೀನಿ ನಿಮಗೆ.
ಹಾಂ, ಖಂಡಿತ ಹೌದು.
ಈಗ ಕನ್ನಡ ಬ್ರಾಂಚ್ ಓಪನ್ ಮಾಡ್ತಿದ್ರಲ್ಲ, ಅದಕ್ಕೆ ಎಷ್ಟು ಜನ ಬಜೆಟ್ ಫಿಕ್ಸ್ ಮಾಡಿದ್ದೀರಾ?
ಹೌದು, ಬಜೆಟ್ ಅಲೊಕೇಶನ್ಸ್ ಎಲ್ಲ ಆಗ್ತಾ ಇದೆ.
ಆ್ಯನ್ಯುವಲ್ ಎಷ್ಟಂತ ಹೇಳ್ಬೋದಾ?
ಅದನ್ನು ಈಗಲೇ ರಿವೀಲ್ ಮಾಡೋದು ಕಷ್ಟ. ಯಾಕೆಂದರೆ ಅದು there is lot of involvement, ಅಂದರೆ ಏನು ಟೆಕ್ನಿಕಲ್ ಇನ್ವಾಲ್ವ್ಮೆಂಟ್ಸ್ ಇದೆ. ಲಾಟ್ ಆಫ್ ಆ್ಯಪ್ ಡೆವಲಪ್ಮೆಂಟಿಂದ ಹಿಡಿದು ಒಂದು ಹೇಗೆ ನಾವು ಅಷ್ಟು ಜನ ರೀಚ್ ಆಗಬೇಕು, ಮತ್ತು ಇವಾಗ ನಾಳೆ ದಿನ ನಾವು ಏರ್ಟೆಲಲ್ಲಿ ನಮ್ಮ ಪ್ಲ್ಯಾಟ್ಫಾರ್ಮ್ನ ಕೊಡಬೇಕು, ಬೇರೆ ವೇದಿಕೆಗಳಲ್ಲಿ ಬೇರೆ ಸ್ಮಾರ್ಟ್ ಟಿವಿಗಳಿಗೆ ಇನ್ಕಾರ್ಪೊರೇಟ್ ಮಾಡಬೇಕು ಅಂದರೆ ಸಾಕಷ್ಟು ಟೆಕ್ನಾಲಜಿಗಳ ಜೊತೆಯಲ್ಲಿ ಟೈಅಪ್ಸ್ ಆಗಬೇಕು, ಮತ್ತು ಅವರು ಏನು ಸ್ಪೆಸಿಫಿಕೇಷನ್ಸ್ ಕೊಡ್ತಾರೆ ಅದನ್ನೆಲ್ಲ ನಾವು ಮೀಟ್ ಮಾಡಬೇಕು. ಸೊ ಜೊತೆಗೆ ನಾವು ಕಾಂಟೆಂಟ್ ಪರ್ಚೇಸ್ಗೂ, ಕಾಂಟೆಂಟ್ ಕ್ರಿಯೇಟ್ ಮಾಡೋದು ಜೊತೆಗೆ ಪರ್ಚೇಸ್ ಮಾಡೋದು ಎರಡಕ್ಕೂ ನಾವು ಬಜೆಟ್ ಅಲೊಕೇಶನ್ಸ್ ಮಾಡಬೇಕಾಗತ್ತೆ.
ನಿಮ್ಮ ರೆವಿನ್ಯೂ ಜನರೇಷನ್ ಬೇರೆ ಏನಾದರೂ ಮಾರ್ಗ ಇಟ್ಕೊಂಡಿದ್ದೀರಾ ನೀವು? ಅಥವಾ ಇದು ಟೋಟಲ್ ಇನ್ವೆಸ್ಟ್ಮೆಂಟ್ ಇಲ್ಲೇ ಆಗುತ್ತಾ?
ಅಂದರೆ ಬೇರೆ ಬೇರೆ ಲ್ಯಾಂಗ್ವೇಜಸಲ್ಲೇ ಆಗುತ್ತಲ್ಲ, ಬರೀ Karnataka ಒಂದೇ ಅಲ್ಲ.
ಅಲ್ಲಲ್ಲ, ಇದೊಂದೇ ಟೈಪ್ ಆಫ್ OTT ಇಂದಾನೇ ನಿಮ್ಗೆ ರೆವಿನ್ಯೂ ಜನರೇಟ್ ಆಗುತ್ತಾ, ಬೇರೆ ಏನಾದ್ರು ಬಿಸ್ನೆಸಸ್ ಇದೆಯಾ ನಿಮ್ಗೆ?
Ad revenue.
ಆ್ಯಡ್ ರೆವೆನ್ಯೂಸ್ ಅದು ಮಲ್ಟಿಪಲ್ ಲೇಯರ್ಸ್ ಇದೆ, ಬಟ್ ಅದೆಲ್ಲ OTTನಲ್ಲೇ ಇರುತ್ತೆ. ಅಂದರೆ ಈಗ OTT is independent OTT. ಇದು ಬೇರೆ ಬಿಸ್ನೆಸ್ ಜೊತೆ ಅಸೋಸಿಯೇಟ್ ಆಗಿರೋಂಥದ್ದಲ್ಲ. ನಮ್ಮ ಫೌಂಡರ್ಸ್ದು ಬೇರೆ ಬೇರೆ ಬಿಸ್ನೆಸ್ಗಳಿದೆ, ಬೇರೆ ಬೇರೆ ಬಿಸ್ನೆಸ್ಗಳಿದೆ, ಬಟ್ ಇದು OTT, it's an independent identity.
That's what business expansion ಅಲ್ಲಿ ಒಂದು ಬ್ರಾಂಚ್ ತರ ನೀವು ಶುರು ಮಾಡ್ಕೊಂಡಿದ್ದೀರಾ.
ಹೌದು.
ಬೇರೆ ಏನೇನು ಬಿಸ್ನೆಸಸ್ ಇದೆ ಅವ್ರದ್ದು?
They are into real estate, they are into gold business, so they are into finance, movie finances ಮಾಡಿದ್ದಾರೆ, ಇದೆಲ್ಲ ಮಾಡಿದ್ದಾರೆ. So they are into multiple ventures. ಕನ್ನಡದವರೇ, ಬಾಂಬೆನಲ್ಲಿ ಸುಮಾರು ವರ್ಷ ಇದ್ದವರು. ಸೊ ಒಂದು ಕನ್ನಡದ ಅಭಿಮಾನದ ಮೇಲೆ ಕನ್ನಡ ಭಾಷೆಯಲ್ಲಿ ಫಸ್ಟ್ ಶುರು ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಇವತ್ತು ಇದನ್ನ ಮಾಡ್ತಾ ಇದ್ದೀವಿ.
Web series.
Logo meaning ಬಂದು ಒಂದು V for victory, and second thing is our main founder is Vincent. So V ಅನ್ನೋದನ್ನು ನಾನು ಸೂಚಿಸಿದ್ದವ್ರಿಗೆ. ಆ್ಯಂಡ್ ಕಲರ್ಸ್ ನಾವು ತೊಗೊಂಡಿದ್ದೆಲ್ಲ vibrant colours which represents like revolution and modernisation and upgradation ಇದ್ರದನ್ನು. So ಹಾಗಾಗಿ we are taken that as a V.
ಪೈರಸಿಗೆ ಏನು ಪ್ರಿಕಾಷನ್ ತೊಗೊಂಡಿದ್ದೀರಿ?
ಪೈರಸಿದ್ ನಡೀತಾ ಇದೆ ಸರ್, ಅದು ಡಿಸ್ಕಷನ್ಸ್ ನಡೀತಾ ಇದೆ. ಏಜೆನ್ಸಿಗಳ ಜೊತೆನಲ್ಲಿ ಟೈಅಪ್ ಮಾಡ್ಕೊಳ್ತಾ ಇದ್ದೀವಿ. ಸೊ ಅದನ್ನು ಕಂಟ್ರೋಲ್ ಮಾಡೋದಕ್ಕೆ we have, I mean, it looks it's very possible to control that. So there are some people come up with some solutions for that. So ಅದ್ರ ಬಗ್ಗೆನೂ ಡಿಸ್ಕಷನ್ಸ್ ನಡೀತಾ ಇದೆ.
ಮೇಡಮ್, ಈಗ ಪೈರಸಿ ಏಜೆನ್ಸಿಗಳನ್ನು ಈಗ ವೈರಸ್ನ ಮೊದಲು ಬಿಡ್ತಾರೆ, ಅದಕ್ಕೆ ಸೊಲ್ಯೂಷನ್ ಅವರೇ ಕೊಡ್ತಾರೆ, ಆ್ಯಂಟಿ ವೈರಸ್ಸನ್ನು. ಆ ಥರನೂ ಒಂದು ನಡೀತಾ ಇದೆ. ಪೈರಸಿಗಳನ್ನ ಅವರೇ ಹುಟ್ಟಾಕೋದು, ಅದನ್ನು ನಿರ್ಮೂಲನೆ ಮಾಡ್ತೀವಿ ಅಂತ ಅಂದ್ಬಿಟ್ಟು ಪ್ರೊಡ್ಯೂಸರ್ ದುಡ್ಡು ತಗೊಂಡು ಅದು ಒಂದು ನಡೀತಾ ಇದೆ.
ಹೌದು
ಅದ್ರ ಬಗ್ಗೆ ಯಾವ ರೀತಿ?
ಸರ್, ಸಮಾಜ ಅಂದಮೇಲೆ ಎಲ್ಲ ಥರದ ಜನರು ಇದ್ದೇ ಇರ್ತಾರೆ. ಎಲ್ಲರ ಜೊತೆಲೂ ನಾವು ಒಟ್ಟಿಗೆ ಬಾಳ್ಬೇಕಾಗತ್ತೆ, ಇರಬೇಕಾಗತ್ತೆ, ಇರಲೇಬೇಕಾಗತ್ತೆ. ಸೊ ಇದನ್ನು ನಾವು ಒಂದು part of the organisation challenge ಅಂತಲೇ ತಗೊಂಡು ಮುಂದೆ ಮುನ್ನುಗ್ತಾ ಇದ್ದೀವಿ. ಅದರಲ್ಲೇನೂ ಸಾಕಷ್ಟು ಇದಿದೆ, ನಂಗೆ ಗೊತ್ತು, ಅದರಲ್ಲೂ ತುಂಬ ತೊಂದರೆಗಳಾಗತ್ತೆ ಅಂತ ಗೊತ್ತು. ಬಟ್ ಆದಷ್ಟು ಅದನ್ನು ಅಡ್ರೆಸ್ ಮಾಡೋಕ್ಕೆ ನಾವು ಏಜೆನ್ಸಿಗಳನ್ನ ಟೈಅಪ್ ಮಾಡ್ಕೊಳ್ತಾ ಇದ್ದೀವಿ. ಸೊ ಅವರು ಬೇರೆ ಬೇರೆ ಮಾಡಿರೋಂಥ ವರ್ಕ್ಗಳನ್ನ ನೋಡಿದ್ದೀವಿ, ಬೇರೆ ಭಾಷೆಗಳಲ್ಲೆಲ್ಲ ಮಾಡಿರೋಂಥದ್ದನ್ನೆಲ್ಲ ನೋಡಿದ್ದೀವಿ. ತುಂಬ ಪ್ರಾಮಿಸಿಂಗ್ ಆಗಿದೆ ಅಂತ ನಾನು ಹೇಳಬಲ್ಲೆ ಈಗ.
ಎಲ್ಲ ಮಾಧ್ಯಮದವ್ರಿಗೆ ನಮಸ್ಕಾರ. ಇವತ್ತು ದಿನ ನಮ್ಮ ಕನ್ನಡ ನಿರ್ಮಾಪಕರಿಗೆ ಒಂದು ಒಳ್ಳೆ ದಿನ ಅನಿಸ್ತದೆ ನನಗೆ. ಮೇಡಮ್ ಅವರು GLOPIXS ಅಂತ ಲೋಗೋ ಲಾಂಛನ ಮಾಡಿದ್ದೀವಿ. ಅದರಲ್ಲಿ ಸಾಂಪ್ರದಾಯಬದ್ಧವಾಗಿ ಇದೆ ಅದು. ಅರಿಶಿನ ಕುಂಕುಮ ಕಲರ್ಸು, ಸಿಂಬಲ್ ಬಂದು ವಿ, ವಿ ಫಾರ್ ವಿಕ್ಟರಿ. ನಾನು ನೋಡಿದಾಗ ನನಗೆ ಆಶ್ಚರ್ಯ ಅನಿಸ್ತು. ಮೇಡಮೇ ಹೇಳಿದ್ರ ಆಮೇಲೆ ವಿ ಅಂತೇಳಿ. ಏನೋ ಎಲೆ ಥರ ಕೆರೆದವ್ರೆ, ವಿ ಶೇಪ್ ಇದೆ. ಅದು ಸಾಂಪ್ರದಾಯಿಕ ವಿಕ್ಟ್ರಿಗೆ ಸೂಚನೆ ಆಗುತ್ತೆ. ಮತ್ತು ಅರಿಶಿನ ಕುಂಕುಮ ಕಲರ್ಸ್ ಇದೆ. ಎರಡೂ ಒಂದು ವ್ಯಾಪಾರ ದೃಷ್ಟಿ. ನಂದು ವಿ ಅಂತಲೇ ಬರುತ್ತೆ. ವೈಷ್ಣವಿ, ವೈಭವಿ, ವೈನಿಧಿ ಅಂತ ನಂದು ಥಿಯೇಟ್ರ್ಗಳಿದೆ. ನಾನು ಯೋಚನೆ ಮಾಡಿ ವಿನೇ ಸೆಲೆಕ್ಟ್ ಮಾಡಿದೆ. ನನ್ನ ಲೇಔಟ್ ಹೆಸರು ವಿ ಇಂದನೇ ಸ್ಟಾರ್ಟ್ ಮಾಡಿದೆ. ನಮ್ದು ಯಾವುದೇ ಬಿಸ್ನೆಸ್ ಆದಾಗ ವಿ, ವೈಷ್ಣವಿ ಡೆವಲಪರ್ಸ್, ವೈಷ್ಣವಿ ಬಿಲ್ಡರ್ಸ್, ಹೀಗೆ ವಿ ಅಂತಲೇ ಮಾಡ್ಕೊಂಡು ಬಂದಿದ್ವಿ. ನನ್ನ ಲೈಫಲ್ಲಿ ಎಲ್ಲನೂ ಸ್ವಲ್ಪ ಆದಷ್ಟು ನಾನು ಎತ್ತರಕ್ಕೆ ಬೆಳೆದಿದ್ದೀನಿ ಅಂತ ತಿಳ್ಕೊಂಡಿದ್ದೀನಿ. ಆದರೆ ಅದೇ ರೀತಿ ನಮ್ಮ OTT ಪ್ಲಾಟ್ಫಾರ್ಮನ್ನು ಕನ್ನಡ ನಿರ್ಮಾಪಕರಿಗೆ ಒಳ್ಳೇದು ಮಾಡಲಿ. ಈಗ OTT ಬಂದಾಗ ಎಲ್ಲರೂ ಖುಷಿಪಟ್ಟರು, ಏನೋ ಸಣ್ಣ ಸಣ್ಣ ಸಿನಿಮಾಗಳವ್ರಿಗೆಲ್ಲ ಏನೋ ಒಂದು ಸಿಕ್ಕತ್ತೆ, ಏನೋ ಒಂದು ಮಾಡೋಣ ಅಂತ ಭಾರಿ ಆತರದಿಂದ ಇದ್ದರು. ಆದರೆ ಇವತ್ತಿಂದ ನಮ್ಮ ಮಂಜು ಅವರು ಹೇಳಿದರು, ಏನು ಪ್ರಯೋಜನ ಇಲ್ಲ, ಆಗಿಲ್ಲ. ನಮ್ಮ ಇದರಲ್ಲಿ ಏನು ಬಂದಿದ್ದಾವೆ ಕನ್ನಡದಲ್ಲಿ ಅಷ್ಟು ಪ್ರಯೋಜನಕರವಾಗಿ ಆಗಿಲ್ಲ.
ಇವತ್ತು ಇವರು ಮೇಡಮ್ ಅವರು ಲಾಂಛನ ಮಾಡ್ತಾಯಿದ್ದಾರೆ. ನಿನ್ನೆನೇ ಹೇಳಿದೆ ನೋಡಿ ಮೇಡಮ್, ನೀವು ಇದನ್ನು ಸ್ಟಾರ್ಟ್ ಮಾಡಿದ ತಕ್ಷಣ ನಿಮಗೆ ಫಲ ಸಿಕ್ಕಲ್ಲ, ಕೆಲವು ವರ್ಷಗಳಾದಮೇಲೆ ಇದ್ರದ ನಿಮ್ಗೆ ಫಲ ಸಿಕ್ಕತ್ತೆ. ಅಲ್ಲಿವರೆಗೂ ನೀವು ತಡ್ಕೊಂಡು ಬೆಳೆಸ್ಕೊಂಡೇ ಹೋಗ್ಬೇಕು ಇದನ್ನು. ಹೇಳಿದ್ನಲ್ಲ ಮೇಡಮ್ ನಿನ್ನೆ, ಅಷ್ಟು ಧೈರ್ಯ ಮಾಡಿ ಮಾಡ್ತಾಯಿದ್ದೀರಿ. ಇದನ್ನು ಬೆಳೆಸಿ ಬಿಡಬೇಡಿ, ಬೇರೆ ಸಪೋರ್ಟ್ಸ್ ತಗೊಳ್ಳಿ ಹೇಳಿದ್ನಲ್ಲಮ್ಮ ನಿನ್ನೆ. ಹಾಗೆ ಮಾತಾಡಿದ್ರೆ ಮೇಡಮ್ನು ಹಂಗೆ. ಇದು ಎಲ್ಲ ಕನ್ನಡ ನಿರ್ಮಾಪಕರಿಗೆ ಒಳ್ಳೆಯದಾಗಲಿ, ಅವರಿಂದ ನಮ್ಮ ಫಿಲ್ಮ್ಗಳೆಲ್ಲ ತಗೊಂಡು ನಮಗೆಲ್ಲನೂ ಹ್ಯಾಪಿಯಾಗಿ ಮುಂದಕ್ಕೆ ಸಿನಿಮಾ ಮಾಡೋಕ್ಕೆ ಪ್ರೋತ್ಸಾಹ ಮಾಡಲಿ ಅಂತ ಕೇಳ್ತಾ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಇವ್ರದ್ದು ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ ನಮಸ್ಕಾರ.
ಪತ್ರಕರ್ತ ಮಿತ್ರರಿಗೆ ನಮಸ್ಕರಿಸ್ತಾ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರು, ನಾನು ಮೊಟ್ಟ ಮೊದಲನೇದಾಗಿ ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಯಾಕೆ ಅಂದರೆ ನಿನ್ನೆ ಇವತ್ತಿಗೆ ಆದಮೇಲೆ ಇವತ್ತೇ ಫಸ್ಟು ನಾವೆಲ್ಲ ಪತ್ರಕರ್ತರು ಮತ್ತು ಎಲ್ಲ ನಮ್ಮ ಇವರು ಭೇಟಿ ಆಗ್ತಾ ಇರೋದು. ಜೊತೆಯಲ್ಲಿ ಮೇಡಮ್ಮು ಮತ್ತು ಅವರ ಫೈನಾನ್ಸ್ ಹೆಡ್ ಹಸ್ಬೆಂಡು, ಮೊದಲು ಫೈನಾನ್ಸ್ ಹೆಡ್ಡು ಆಮೇಲೆ ಹಸ್ಬೆಂಡ್ ನಮ್ಮ ವಿಚಾರದಲ್ಲಿ. ಸೊ ಅವರು ಇಬ್ಬರು ನನ್ನನ್ನು ಈ ಲೋಗೋ ಇನಾಗ್ರೇಷನ್ಗೆ ಕರೆಯೋಕ್ಕೆ ಅಂತ ಬಂದಾಗ ನಾನು ಡೈರೆಕ್ಟಾಗಿ ಕೇಳಿದೆ ಅವ್ರಿಗೆ, ದಯಮಾಡಿ ನಾನು ಒಂದು 10 ನಿಮಿಷಗಳ ಕಾಲ ನಿಮ್ಮಿಬ್ಬರನ್ನು ಮಂಪರು ಪರೀಕ್ಷೆಗೆ ಹಾಕ್ತೀನಿ, ಅಪಾರ್ಥ ಮಾಡ್ಕೊಳಕ್ಕೆ ಹೋಗಬೇಡಿ ಅಂತ ಹೇಳಿ. ಈಗ ಮಂಜಣ್ಣ, ನೀವೇನೇನು ಪ್ರಶ್ನೆ ಕೇಳಿದ್ರಿ, ವಾಸಣ್ಣ ನೀವುಗಳೇನೇನು ಕೇಳಿದ್ರಿ, ಎಲ್ಲವನ್ನು ಆಲ್ರೆಡಿ ನಾನು ಕೇಳಿ ಇನ್ನೂ ಒಂದೆರಡು ಅಡಿಷ್ನಲ್ಲು ಕೇಳ್ಬಿಟ್ಟೆ.
ಸೊ ಹಾಗಾದ್ರೆ ಕ್ವಶನ್ ಪೇಪರ್ ಲೀಕ್ ಆಯ್ತು ಅಂತ ಆಯ್ತು.
ಇಲ್ಲ ಇಲ್ಲ, ನಾನು ಅಲ್ಲ, ಅವ್ರು ಕೇಳೋದು ನಾನು ಆಲ್ರೆಡಿ ಮುಂಚೆ ಕೇಳ್ಬಿಟ್ಟಿದ್ದೆ ಅಂದಿದ್ದು ಏನಕ್ಕೆ ಅಂದರೆ, ಈಗ ನೀವು ಕೇಳಿದ್ದು ನಾಳೆ ಪತ್ರಿಕೆಯಲ್ಲಿ ಬರೀತೀರಿ ಅಥವಾ ಮಾಧ್ಯಮದಲ್ಲಿ ಹಾಕ್ತೀರಿ, ಅದು ಎಲ್ರಿಗೂ ಗೊತ್ತಾಗುತ್ತೆ. ಬಟ್ ನಾನು ಇಲ್ಲಿಗೆ ಬರೋಕ್ಕಿಂತ ಮುಂಚೆ ನಂದು ಇವ್ರದ್ದು ಏನೇನು ಬ್ಯಾಕ್ಗ್ರೌಂಡ್ ಏನು ಅನ್ನೋದು ನಾನು ತಿಳ್ಕೊಬೇಕು ಅನ್ನೋ ಒಂದು ಕಾರಣಕ್ಕೆ ಎಲ್ಲ ವಿಚಾರ ತಾವು ಏನೇನು ಕೇಳಿದ್ರಿ ಎಲ್ಲ ಪ್ರಶ್ನೆಗಳನ್ನ ಕೇಳಿದ್ದೆ, ಇನ್ನೊಂದು ಎರಡು ಅಡಿಷ್ನಲ್ ಕೇಳಿದ್ದೆ. ಅಡಿಷ್ನಲ್ಲು ನವೀನ್ ಕೃಷ್ಣ ಸರ್, ನೀವು ಕೇಳಿದ ಕೆಲವೆಲ್ಲ ಭಾಳ ಇಂಪಾರ್ಟೆಂಟ್ ಇತ್ತು. ನಾನು ಎಲ್ಲ ಏನಾಗಿದೆ ಇವಾಗ OTT channel ಅಂತಿದ್ದಂಗೆ ನಿನ್ನೆ ಪ್ರೊಡ್ಯೂಸರ್ಸ್ಗಳು ಫಸ್ಟ್ ಕೇಳೋದೇನಪ್ಪ ಅಂದರೆ, ಸರ್ ನಿಮ್ಮ OTTಗೆ ನಾವು ಕೊಡ್ತೀವಿ, ನಮಗೆ ಅಡ್ವಾನ್ಸ್ ಏನು ಕೊಡ್ತೀರಿ, ಯಾಕಂದರೆ ಥಿಯೇಟ್ರಿಕಲಲ್ಲಿ ನಮಗೇನು ಬಂದಿಲ್ಲ ಅಂತ ಸಾಮಾನ್ಯವಾಗಿ ಅವರು ಪ್ರಶ್ನೆ ಹಾಕ್ತಾರೆ. ಇನ್ನು OTT ಥಿಯೇಟ್ರಿಕಲಲ್ಲಿ ಗೆದ್ದಿರೋರು ಯಾರು ಇವ್ರ ಕೈಗೂ ಬಾಯಿಗೂ ಸಿಗೋದೇ ಇಲ್ಲ. ಅವ್ರು ಹುಡಿಕೊಂಡು ಹೋದ್ರು ಇವ್ರು ಯಾರೂ ಸಿಗಲ್ಲ. ಆಮೇಲೆ ಪಾಪ ನಮ್ಮ ನಿರ್ಮಾಪಕರು, ಸೋತಿರೋ ನಿರ್ಮಾಪಕರು, ಕಳ್ಕೊಂಡ್ರ ನಿರ್ಮಾಪಕರು ಅಂತ ಏನಿದ್ದಾರೆ, ಅವ್ರುಗಳು ಏನು ಮಾಡ್ತಾರೆ, ಕೆಲವರು ಅತಿ ಬುದ್ಧಿವಂತರಿರ್ತಾರೆ. ಅವರು ಸಾರ್ ನಮ್ಮದೇ OTT ಮಾಡ್ಕೊಂಡು ನಾನೇ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ಕೊಂಡ್ಬಿಟ್ಟಿದ್ದೀನಿ ಸಾರ್ ಅಂತಾರೆ ವಿನ, ಅದಕ್ಕೆ ಒಂದು ಆವಿಷ್ಕಾರವನ್ನು ಹುಡುಕುವ, ಏನೋ ಒಂದು ಮಾಡೋಣ ಅನ್ನೋವಂಥ ಒಂದು ವ್ಯವಸ್ಥೆಗೆ ಯಾರೂ ತಲೆ ಹಾಕಲ್ಲ. ತಮಗೆಲ್ಲ ಪತ್ರಕರ್ತರಿಗೂ ಗೊತ್ತಿರಬೇಕು, ನಾನು ಸಿನಿ ಬಜಾರ್ ಅಂತಕ್ಕಂಥ ಒಂದು ಆ್ಯಪನ್ನು, ಆ ಆ್ಯಪಲ್ಲಿ ನಂದು ಕೂಡ ಇನ್ವಾಲ್ವ್ಮೆಂಟ್ ಇತ್ತು. ನಾನು ಇವು ಮಾಡ್ತಾ ಇದ್ದೀವಿ, 177 ಕಂಟ್ರೀಸಲ್ಲಿದೆ ಅದೆಲ್ಲ ಸರಿ. ನಾನು ಅದನ್ನೆಲ್ಲ ಮೇಡಮ್ಗೆ ಹೇಳಿದೆ, ಮೇಡಮ್ಗೂ ಕೂಡ ಅದು ಗೊತ್ತಿತ್ತು, ನಮ್ಮ ಭಾಸ್ಕರ್ ಅವರು ಕೂಡ ಮೇಡಮ್ ಅವರು ಗೊತ್ತು. ಸೊ ಒಂದು ಈ ಮೇಡಮ್ ಅವರು ಮಾತಾಡುವಾಗ ನಾನು ಇವ್ರ ಹತ್ರ ಎರಡು ಪ್ರಶ್ನೆ ಮೇಲೆ ಮೂರನೇ ಪ್ರಶ್ನೆ ಕೇಳೋಕ್ಕೆ ಬೇಜಾರಾಯಿತು. ಯಾಕೆ ಅಂದರೆ ತುಂಬ ಕೆಳ ಹಂತದಿಂದ, ಅಂದರೆ ಒಂದು ದೂರದರ್ಶನದಲ್ಲಿ ಒಂದು ಪ್ರೋಗ್ರಾಮ್ ಹೆಡ್ ಆಗಿ, ಅಲ್ಲಿಂದ ಅಲ್ಲೇ ಪ್ರೊಡಕ್ಷನ್ ಎಕ್ಸಿಕ್ಯೂಟಿವ್ ಆಗಿ, ಪ್ರೊಡ್ಯೂಸರ್ ಆಗಿ, ಡೈರೆಕ್ಟ್ರು ಆಗಿ, ಎಲ್ಲ ಹಂತಗಳನ್ನು ದಾಟಿ ಎಲ್ಲವನ್ನು ತಿಳ್ಕೊಂಡು ಇವತ್ತಿನ ದಿವಸ ಈ ಒಂದು GLOPIXS ಅಂತಕ್ಕಂಥ ಒಂದು ಇದಕ್ಕೆ Karnataka ದ ಹೆಡ್ ಆಗಿದ್ದಾರೆ. ನಾನು ಕೇಳಿದೆ, ಮೇಡಮ್ ಫೈನಾನ್ಸ್ ಎಲ್ಲ ಹೇಗೆ ಮೇಡಮ್? ಇಲ್ಲ ಇಲ್ಲ, ನಮ್ಮ ಕಂಪನಿಯವರು ನಾವು ಸದೃಢವಾಗಿದ್ದೀವಿ, ನಮ್ದೇನು ಆ ಥರದ ಸಮಸ್ಯೆಗಳಿಲ್ಲ. ಸರಿ, ಮತ್ತು ಅಕಸ್ಮಾತ್ ಏನಾದರೂ ನಮ್ಮ ನಿರ್ಮಾಪಕರುಗಳು ನಿಮ್ಮ ಹತ್ರ ಬಂದು ಸಿನಿಮಾವನ್ನು ಕೊಡೋ ಅಂಥ ಸಂದರ್ಭದಲ್ಲಿ ಅಕಸ್ಮಾತ್ ಅವ್ರೇನಾನ, ಯಾಕಂದ್ರೆ ನಿಮ್ಮದು 5 ಲ್ಯಾಂಗ್ವೇಜು 6 ಲ್ಯಾಂಗ್ವೇಜ್ ಇದೆ, ಆ 5-6 ಲ್ಯಾಂಗ್ವೇಜ್ಗೂ ಕೂಡ ಅಕಸ್ಮಾತ್ ನೀವು ಡಬ್ ಮಾಡ್ಕೊಂಡು ಮಾಡೋದಾದರೆ, ಯಾಕಂದರೆ ಒಂದೊಂದು ಕಂಟೆಂಟು ಅಂದಾಗ ಅವೆಲ್ಲ ಇರ್ತದೆ. ನಾನು ಉದಾಹರಣೆನೂ ಕೊಟ್ಟು ಹೇಳಿದೆ, ಕಲರ್ಸ್ ಕನ್ನಡದಲ್ಲಿ ಬರ್ತಕ್ಕಂಥ ಎಷ್ಟೋ ಸೀರಿಯಲ್ಗಳು ಇವತ್ತಿನ ದಿವಸ ಕನ್ನಡಕ್ಕೆ ಮೊದಲು ಡಬ್ ಆಗಿ ಬಂದು ಆಮೇಲೆ ಆಮೇಲೆ ಅದು ವರ್ಕೌಟ್ ಆಗಲಿಲ್ಲ ಅಂತ ಅದನ್ನೇ ರೀಮೇಕ್ ಮಾಡ್ತಾ ಇದ್ದಾರೆ. ಆ ರೀತಿ ನೀವು ರೀಮೇಕ್ ರೈಟ್ಸು ಮತ್ತು ಡಬ್ಬಿಂಗ್ ರೈಟ್ಸು ಎರಡನ್ನೂ ತಗೊಂಡು ಮಾಡೋದಾದರೆ ನಮ್ಮ ನಿರ್ಮಾಪಕರುಗಳಿಗೆ ನೀವು ಇಂತಿಷ್ಟು ಅಂದರೆ ಸಿನಿಮಾದ ಯೋಗ್ಯತಾ ಅನುಸಾರ ಅವ್ರಿಗೆ ಇಷ್ಟು ಹಣವನ್ನು ಕೊಟ್ಟೇ ತಗೋಬೇಕಾಗ್ತದೆ. ಆಮೇಲೆ ಪೈರಸಿಗಳನ್ನು ಅವಾಯ್ಡ್ ಮಾಡಲಿಕ್ಕೆ, ಪೈರಸಿ ಇವತ್ತಿನ ದಿವಸ ನನ್ನ ಸುಮಾರು ಸಾರಿ ತಮ್ಮಗಳ ಮುಂದೆ ಮಾತಾಡಿದ್ದೀನಿ ಟೆಲಿಗ್ರಾಮನ್ನು ಆ್ಯಪಿನ ವಿಚಾರದಿಂದ ಏನೇನು ಆಗ್ತಾ ಇದೆ ಅಂಥೇಳಿ. ಸೊ ಅದೊಂದೇ ಟೆಲಿಗ್ರಾಮ್ ಒಂದೇ ಅಲ್ಲ, ಇನ್ನೂ ಭಾಳಷ್ಟು ಆ ಥರದ್ದು OTTಗಳು ಇದ್ದಾವೆ. ಅವರು ನಿರ್ದಾಕ್ಷಿಣ್ಯವಾಗಿ ಅಂದರೆ ಈಗ ನಾಳೆ ನಾವು ಇವ್ರಿಗೆ ಕೊಡ್ತಕ್ಕಂತಹ ನಮ್ಮ ಚಿತ್ರದ ಕಂಟೆಂಟ್ ಏನಿದೆ, ಆ ಕಂಟೆಂಟು ಅಕಸ್ಮಾತ್ ಬೇರೆ ಚಾನಲ್ಗಳಲ್ಲಿ ಪೈರಸಿ ಆಗಲ್ಲ ಅನ್ನೋದಕ್ಕೆ ನೀವು ನಮಗೇನು ಗ್ಯಾರಂಟಿ ಕೊಡ್ತೀರಿ, ಅದನ್ನು ಕೂಡ ಕೇಳಿದೆ. ಸಾಲದು ಅನ್ನೋದಕ್ಕೆ ನಮ್ಮಲ್ಲಿ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ, ಈ ಡಾಕ್ಯುಮೆಂಟ್ರಿಗಳು ಮತ್ತು ಈ ಶಾರ್ಟ್ ಮೂವೀಸ್ಗಳು, ಹಾಗೆಯೇ ಭಾಳಷ್ಟು ಜನ ವೆಬ್ ಸೀರೀಸ್ಗಳು, ಇವುಗಳನ್ನೆಲ್ಲವನ್ನೂ ಕನ್ನಡದಲ್ಲಿ ತಯಾರು ಮಾಡಿ ಅದನ್ನು ತಯಾರು ಮಾಡಿಕೊಂಡು, ಅಂದರೆ ಒಂದು ಶಾರ್ಟ್ ಮೂವಿನೋ ಒಂದು ಟೀಸರು ಏನೋ ಒಂದು ತಯಾರು ಮಾಡಿಕೊಂಡು ನಿರ್ಮಾಪಕರುಗಳನ್ನು ಹುಡುಕುವಂಥ ಒಂದು ಪ್ರಕ್ರಿಯೆ ಇವತ್ತಿನ ಯುವ ಜನಾಂಗದಲ್ಲಿ ಬಂದುಬಿಟ್ಟಿದೆ. ಅದು ಸಾಮಾನ್ಯವಾಗಿ ಮಾಡ್ತಾರೆ. ನೀನೇನಪ್ಪ ಮಾಡ್ತೀಯ ಅಂತ ಕೇಳಿದ್ರೆ ತೆಗೆದು ಒಂದು 5 ನಿಮಿಷ ನೋಡ್ಬಿಡಿ ಸರ್ ಅಂತಾರೆ, ಇದು ನಾವೇ ಶೂಟ್ ಮಾಡಿದ್ದು ಅಂತಾರೆ.
ಅಥವಾ ಅದ್ರಲ್ಲಿ ಕೆಲವು ಮ್ಯೂಸಿಕ್ಗಳನ್ನ ಹಂಗೆ ಡೌನ್ಲೋಡ್ ಮಾಡ್ಕೊಂಡು ಪೇಸ್ಟ್ ಅಪ್ ಮಾಡ್ಕೊಂಡಿರ್ತಾರೆ, ಕಟ್ ಆ್ಯಂಡ್ ಪೇಸ್ಟ್ ಮಾಡಿರ್ತಾರೆ. ಅದೆಲ್ಲ ಇರಲಿ, ಅದನ್ನು ನಾವು ಕೇಳ್ತೀವಿ, ಏ ಇದೆಲ್ಲ ಹಳೆ ಮ್ಯೂಸಿಕ್ ಅಲ್ಲೇನ್ರಿ ಅಂದರೆ, ಸರ್ ಇಲ್ಲ ಸರ್, ಒಂದು ಬಿಟ್ನ ಮಾತ್ರ ಕಟ್ ಆ್ಯಂಡ್ ಪೇಸ್ಟ್ ಮಾಡ್ಕೊಂಡಿದ್ದೀವಿ ಅಂತ ಹೇಳ್ತಾರೆ. ಅಂದರೆ ನನಗೆ ಈ ಥರದ್ರಲ್ಲೂ ಕೂಡ ಅನುಭವ ಇದೆ ಅನ್ನೋದು ನಮ್ಮ ನಿರ್ಮಾಪಕರುಗಳಿಗೆ ಗೊತ್ತಾಗಲಿ ಅನ್ನೋ ಉದ್ದೇಶ ಆ ಥರ ಒಂದು ಹೊಸ ಯುವ ಹುಡುಗ ಜನಾಂಗಕ್ಕೆ ಬಂದಿರತಕ್ಕಂಥದ್ದು. ನಾನು ಹೇಳಿದೆ, ಮೇಡಮ್ ಫಸ್ಟು ಅಂಥವ್ರಿಗೆ ನೀವು ಹೆಲ್ಪ್ ಮಾಡಿ. ಆಮೇಲೆ ಭಾಳಷ್ಟು ಜನ ಈಗ ಸಿನಿಮಾಗಳು ಸಾಲು ಸಾಲಾಗಿ ಕೆಲವೆಲ್ಲ ಸೋಲ್ತಾ ಇರೋದ್ರಿಂದ ಅವರವರ ಮಕ್ಕಳುಗಳನ್ನು, ಅದು ಹೆಣ್ಮಕ್ಳಾಗಿರ್ಬೋದು ಗಂಡು ಮಕ್ಕಳಾಗಿರ್ಬೋದು, ಅವ್ರುಗಳನ್ನ ಸಿನಿಮಾ ಮಾಡಿ ಕೋಟಿಗಟ್ಟಲೆ ಇನ್ವೆಸ್ಟ್ ಮಾಡೋದ್ರ ಬದಲು ಈ ಸಾಂಗ್ಸ್ಗಳು ಮಾಡ್ತಾರೆ. ಯಾವ ಸಾಂಗ್ಸು? ರ್ಯಾಪ್ ಸಾಂಗ್ಸು, ಈ ಮ್ಯೂಸಿಕ್ ಆಲ್ಬಮ್ ಸಾಂಗ್ಸ್ ಅಂತ ಮಾಡ್ತಾರೆ. ಆ ಮಾಡಿದ್ದನ್ನು ಕೂಡ ಅವ್ರು ಎಲ್ಲಿ ಮಾಡಬೇಕು ಅಂತಕ್ಕಂಥ ಪ್ಲ್ಯಾಟ್ಫಾರ್ಮ್ಗಳು ಗೊತ್ತಿರಲ್ಲ. ತಿರುಗಿ ತೊಗೊಂಡೋಗೆಲ್ಲ ಯೂಟ್ಯೂಬಲ್ಲೋ ಅಲ್ಲಿ ಇಲ್ಲಿ ಹಾಕ್ಕೊಂತಾರೆ. ಕೆಲವು ಹೋಗ್ತವೆ, ಕೆಲವು ಹೋಗಲ್ಲ, ಇನ್ನು ಕೆಲವು ನೋಡೋಕ್ಕಾಗುತ್ತೆ, ಇನ್ನು ಕೆಲವು ನೋಡೋಕ್ಕಾಗಲ್ಲ. ಹಾಕಿದ ತಕ್ಷಣ ಎಲ್ಲವನ್ನು ನೋಡಬೇಕು ಅನ್ನೋ ಮ್ಯಾಂಡೇಟ್ರಿನೂ ಕೂಡ ಇಲ್ಲ. ಸೊ ಆ ಥರದ್ದು ನೋಡೋವಂಥವು ಏನಾನ ನಮ್ಮ ಹುಡುಗರು, ಕನ್ನಡಿಗರು, ಮತ್ತು ನಮ್ಮ ಅಪ್ಕಮಿಂಗ್ ಡೈರೆಕ್ಟರ್ಸು ಮತ್ತು ಆರ್ಟಿಸ್ಟ್ಗಳು, ಕಲಾವಿದರು, ಹೆಣ್ಮಕ್ಳು ಗಂಡ್ಮಕ್ಳು ಯಾರೇ ಇರಲಿ, ಆ ಥರ ತಾಂತ್ರಿಕ ವರ್ಗದವರು ಯಾರೇ ಇದ್ರೂ ಕೂಡ ಅವ್ರಿಗೆ ನೀವು ಮೊಟ್ಟ ಮೊದಲನೇದಾಗಿ ಪ್ರೋತ್ಸಾಹ ಕೊಡ್ತೀವಿ ಅಂತ ನೀವು ಗ್ಯಾರಂಟಿ ಕೊಡೋದಾದರೆ ನಾವು ನಿಮಗೆ ಸಂಪೂರ್ಣವಾಗಿ, ನಮ್ಮ ನರಸಿಂಹಲು ಸಾರು ಅಧ್ಯಕ್ಷರು ಏನು ಹೇಳಿದ್ದಾರೆ, ಅವ್ರ ಹತ್ರನೂ ಭೇಟಿಯಾಗಿದ್ದೆ ಅಂತ ಬಂದು ಹೇಳಿದ್ರು. ಅವ್ರು ಈ ರೀತಿ ಮಾಡೋದಾದರೆ ಅವ್ರು ಏನು ಹೇಳಿದ್ರು ನನಗೆ ಗೊತ್ತಿಲ್ಲ ಮೇಡಮ್, ಬಟ್ ನಾನಂತೂ ನಿಮಗೆ ಇದನ್ನು ಹೇಳಿದ್ದನ್ನು ನಿಮ್ಮ ಮುಂದೆ ಎಲ್ಲರ ಮುಂದೆ ಹೇಳ್ತಾ ಇದ್ದೀನಿ. ಆ ರೀತಿ ಪ್ರೋತ್ಸಾಹ ಕೊಟ್ಟು ಕನ್ನಡಕ್ಕೆ ಆದ್ಯತೆಯನ್ನು ಕೊಟ್ಟು, ಯಾಕಂದರೆ ಇವತ್ತು ಕೆಲವು ದೊಡ್ಡ ದೊಡ್ಡ ಇವರು ಯಾರು OTT ಚಾನಲ್ನವರು ಕನ್ನಡವನ್ನು ಮೂಸ್ನೋರು ಕೂಡ ನೋಡ್ತಾ ಇಲ್ಲ. ಹಣ ಕೊಟ್ಟು ತಗೊಳ್ಳೋದಾಗಿರಲಿ, ಅಟ್ಲೀಸ್ಟ್ ಅದನ್ನು ಏನು ಅಂತ ಕೇಳಬೇಕು ಅನ್ನೋ ಒಂದು ಸಣ್ಣ ವ್ಯವಧಾನನೂ ಕೂಡ ಇಲ್ಲ ಅವ್ರಿಗೆ. ಆಮೇಲೆ ಎಲ್ಲರ ಮೇಲೂ ಯಾರು ಯಾರ ಮೇಲೂ ಅವಲಂಬಿತರಾಗಿ ಬದುಕುವಂಥ ಅವಶ್ಯಕತೆಯೂ ಇರಲ್ಲ. ಸೊ ಕನ್ನಡಿಗರಿಗೆ ಅವ್ರದ್ದೇ ಆದಂಥ ನೆಲೆ. ನೀವು ಬೇರೆ, ನಾವು ಬೇರೆ ಬೇರೆ ಭಾಷೆಗಳ ವಿರೋಧಿಗಳು ನಾವಲ್ಲ. ಯಾಕೆ ಅಂದರೆ ನಿಮ್ಮ ಒಂದು GLOPIXS ಏನಿದೆ ಅದು ಎಲ್ಲ ಲ್ಯಾಂಗ್ವೇಜಲ್ಲೂ ಮಾಡ್ತಾ ಇದ್ದೀರಿ. ಆಯಾಯ ಲ್ಯಾಂಗ್ವೇಜಿನ ಪ್ರಾದೇಶಿಕ ಭಾಷೆಯ ತಾಂತ್ರಿಕ ವರ್ಗದವ್ರಿಗೆ ಅವ್ರನ್ನ ಗೌರವಿಸ್ರಿ, ಅವ್ರನ್ನೂ ಉಳಿಸ್ಕೊಳ್ಳಿ, ಆಯಾವನ್ನು ಅವನ್ನು ಬೆಳೆಸಿ. ಅಕಸ್ಮಾತ್ ನೀವು ಡಬ್ ಮಾಡೋವಂಥ ವ್ಯವಸ್ಥೆಗಳಿತ್ತು ಅಂದರೆ ಆಯಾಯ ರಾಜ್ಯದ ಕಲ್ಚರನ್ನು ವಿನಿಯೋಗ ಮಾಡ್ಕೊಳ್ಳೋದು, ಅಂದರೆ ಪರಸ್ಪರ ಕೊಡ್ತಗೊಳ್ತಾ ಒಂದು ಅಂತಾರಲ್ಲ, ಈ ನಮ್ಮ ಕನ್ನಡದ ನೇಟಿವಿಟಿನೂ ಕೂಡ ಆ ಕಡೆ ಮಾಡ್ಕೊಳ್ಳಿ. ಆದರೆ ಇವನ್ನೆಲ್ಲ ಮಾಡುವಾಗ ನಿರ್ಮಾಪಕರಿಗೆ ಪೂರಕವಾಗಿರ್ರಿ. ನೀವು ಈಗ ನನ್ನ ಸ್ನೇಹಿತರು ಯಾರೋ ಮನು ಹೇಳ್ತಾ ಇದ್ರು, ಅವರು ತುಂಬ ಸದೃಢವಾಗಿದ್ದಾರೆ ಅಂತ. ವೆಂಕಟೇಶ್, PRO Venkatesh, ನಿಮ್ಮ ಕಂಪನಿ ತುಂಬ ಸದೃಢವಾಗಿದೆ ಅಂತ ಅಂದರು. ನಿಮ್ಮಷ್ಟಕ್ಕೆ ನೀವು ಸದೃಢವಾಗಿದ್ದರೆ ಅಲ್ಲೇ ಇದ್ಬಿಡಿ, ನಮ್ಮನ್ನೆಲ್ಲರನ್ನೂ ಸದೃಢವಾಗಿ ಮಾಡೋದಾದರೆ ದಯಮಾಡಿ ಬನ್ನಿ, ಅಲ್ಲ ದಯಮಾಡಿ ಬನ್ನಿ ಅಂತ ಹೇಳಿ ಹಾರ್ಟ್ಲಿ ನಾನು ನಿಮ್ಮನ್ನು ಸ್ವಾಗತ ಬಯಸ್ತೀನಿ. ಒಬ್ಬ ನಿರ್ಮಾಪಕರ ಸಂಘದ ಅಧ್ಯಕ್ಷನಾಗಿ ಮತ್ತು ನಮ್ಮ ವಾಣಿಜ್ಯ ಮಂಡಳಿಯ ಅಧ್ಯಕ್ಷರಾಗಿ ಮೂರೂ ವಲಯದಲ್ಲಿ, ಅಂದರೆ ಎಸ್ಪೆಷಲಿ ನಿಮಗೆ ಬೇಕಾಗಿರೋ ಕಂಟೆಂಟು ನಿರ್ಮಾಪಕರುಗಳಿಗೆ ಸಂಬಂಧಪಟ್ಟಂಥದ್ದೇ ಇರ್ತದೆ ಅಂತ.
ಎಲ್ಲರಿಗೂ ನಮಸ್ಕಾರ.
ಎಲ್ಲ ನನ್ನ ಮಾಧ್ಯಮ ಸ್ನೇಹಿತರಿಗೆ, ಯಾಕಂದರೆ 35 ವರ್ಷದಿಂದ ನಾನು ಮಾಧ್ಯಮದಲ್ಲೇ ಛಾಯಾಗ್ರಾಹಕನಾಗಿ ಗುರುತಿಸ್ಕೊಂಡಿದ್ದೀನಿ.
ಇಲ್ಲ, ನಾನು ಕೇಳಿದ್ನಲ್ಲ ನಿಮ್ಮನ್ನ, ಅಲ್ಲಿ ಕೂತ್ಕೊಳ್ಳೋದು ಬಂದಿಲ್ಲ.
ಇಷ್ಟು ವರ್ಷ ಆ ಕಡೆ ಕೂತಿದ್ದೆ, ಇವಾಗ ಇಲ್ಲಿ ಬಂದು ಕೂತಿದ್ದೀನಿ. ಅದರಲ್ಲೂ ಚಲನಚಿತ್ರ ಗಣ್ಯರ ಜೊತೆಗೆ. ಸೊ ಚೇಂಬರ್ ಅವ್ರು ಇದ್ದಾರೆ ಅಂತಂದರೆ ಗೌರ್ಮೆಂಟ್ ಇದ್ದಂಗೆ. Madam, you are very lucky. First of all, congratulation for launching this logo. Very good first function. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ನಾನು ಬೀಯಿಂಗ್ ಎ ಟೆಕ್ನಾಲಜಿ ಪರ್ಸನ್, ನನ್ನ ಕಂಪ್ಯೂಟರ್ ಸೈನ್ಸ್ ಬ್ಯಾಕ್ಗ್ರೌಂಡಿಂದ ಒಂದೆರಡು ಮಾತಾಡ್ತೀನಿ. ಆ್ಯಕ್ಚುಲಿ ಈ ಥರ OTT, over the top ಅಂತ ಹೇಳ್ತಾರೆ, ಬರಬೇಕು, ಸಾಕಷ್ಟು ಬರಬೇಕು. ಯಾಕಂದರೆ ಇರೋರೇ ಮತ್ತೊಂದು ಅಂತ ಅಂದ್ಬಿಟ್ಟು ಐದರ್ ನೆಟ್ಫ್ಲಿಕ್ಸ್ ಅವ್ರ ಅಮೆಝಾನ್ ಅವ್ರು ಆಡಿದ್ದೇ ಆಟ ಅಂತ ನಡೀತಾ ಇರೋದು ಇಷ್ಟು ವರ್ಷ. ಜಾಸ್ತಿ ಜನ ಬಂದಷ್ಟು ಏನಾಗುತ್ತೆ ಅಂತಂದರೆ ಅಲ್ಲಿ ಚೆಕ್ಸ್ ಆ್ಯಂಡ್ ಬ್ಯಾಲೆನ್ಸಸ್ಸು ಸ್ವಲ್ಪ ಕಮ್ಮಿ ಹಾಕ್ಕೊಂಡು ಹೋಗುತ್ತೆ. ಇಲ್ಲ ಅಂತಂದರೆ, ಯಾರು ಇಲ್ಲ ಅಂತಂದರೆ ಅವರು ನಾವು ಹೇಳಿದ್ದೇ ರೇಟು, ನಾವು ಹೇಳ್ದಂಗೆ ನೀವು ಕೇಳಬೇಕು ಅಂತ ಅನ್ಕೊಂಡೇ ಬಂದಿರೋದು. ಆಮೇಲೆ ಪ್ರೊಡ್ಯೂಸರ್ಸ್ಗೆ ಎಷ್ಟು ಮಟ್ಟಿಗೆ ದುಡ್ಡನ್ನ ಹೀರಿದ್ದಾರೆ ಅಂತಂದರೆ, ಇನ್ ಟರ್ಮ್ಸ್ ಆಫ್ ಟೆಕ್ನಾಲಜಿನೂ ಚೇಂಜ್ ಆಗ್ತಾ ಇದೆ. ಅನಲಾಗ್ ಟು ಡಿಜಿಟಲ್ ಬಂದಾಗ ಪರ್ ಸೆಕೆಂಡ್ ಅಂತ ಮಾತಾಡಿ ಎಷ್ಟು ಪಾಪ ಪ್ರೊಡ್ಯೂಸರ್ಸ್ಗೆ ದುಡ್ಡು ಖರ್ಚು ಮಾಡಿಸಿದ್ದಾರೆ ಅಂತ ನಮಗೆ ಗೊತ್ತು. ಈಗ ಕೇವಲ 2 ಅವರಲ್ಲೇ ಒಂದು ಡಿಜಿಟಲ್ ಸಿನಿಮಾನ ಮಾಡಿಕೊಂಡು, ಅದು AI ಮತ್ತು ChatGPT ಬಂದಮೇಲೆ ಸ್ಟೋರಿಯಲ್ಲಿ ಬಿಲ್ಡ್ ಮಾಡ್ಬೋದು, ChatGPTಲೇ ಅಲ್ಲಿ AI ಅಲ್ಲಿ ಒಂದು ಸಿನಿಮಾ ಮಾಡ್ಬೋದು, ಹಂಗೆ ರಿಲೀಸು ಮಾಡ್ಬೋದು ಇಮಿಡಿಯೇಟಾಗಿ. ಆ ಥರ ಟೆಕ್ನಾಲಜಿ ಬಂದಿರೋದ್ರಿಂದ ಈ ಥರ OTT platforms ಬೇಕು ಜನಕ್ಕೆ. ಇನ್ನೊಂದು ಏನು ಅಂತಂದರೆ, you should be a very strong ಏನು ಟೆಕ್ನಾಲಜಿ ಬೇಸ್ ಆಗಬೇಕು. ಇಲ್ಲ ಅಂತಂದರೆ ಅದಾಗೋದಿಲ್ಲ. ಸರ್ವರ್ ನಾವು ಒನ್ ಟೈಮ್ ಇನ್ವೆಸ್ಟ್ಮೆಂಟು ಒಂದು ಸರ್ವರ್ ಹಾಕ್ಬಿಟ್ಟು ಬರೀ ಸಿನಿಮಾದೊಳಗೆ ಹಾಕ್ಬಿಟ್ರೆ ಜನ ನೋಡ್ತಾರೆ ಅಂದರೆ ಆಗೋದಿಲ್ಲ. ಒಂದು 20-25% you have to keep it aside for marketing. ಯಾಕಂದರೆ ಪ್ರೊಡ್ಯೂಸರ್ಸ್ಗೆ ಆದಷ್ಟು ದುಡ್ಡು ಖರ್ಚು ಮಾಡಿರ್ತಾರೆ, ಸಿನಿಮಾ ರಿಲೀಸ್ ಟೈಮಲ್ಲೇ ದುಡ್ಡಿರಲ್ಲ ಸಾಕಷ್ಟು ಜನದ ಹತ್ರ. ಅಲ್ಲಿ ಮತ್ತೆ ನೀವು ಅವರು ಮಾರ್ಕೆಟಿಂಗ್ ಮಾಡಬೇಕು ಅಂದರೆ ತುಂಬ ಕಷ್ಟ. ನಾನು ನೋಡಿದ್ದೀನಿ, ಯಾಕಂದರೆ 35 ವರ್ಷ ನಾನು ಕ್ಯಾಮ್ರಾ ಮೂಲಕ ಸಿನಿಮಾನ ನೋಡ್ಕೊಂಡ್ ಬಂದವನು. ಆ ಹಿನ್ನೆಲೆಯಲ್ಲಿ ನೀವು ಅವ್ರ ಚಿತ್ರಗಳನ್ನು ಪ್ರಚಾರ ಮಾಡಿ, ನಿಮ್ಮನ್ನು ನೀವು ಪ್ರಚಾರ ಮಾಡಿ. Because Karnataka ದಲ್ಲೇ ಕನ್ನಡ ಸಿನಿಮಾ ಅಂತಂದರೆ ಇವಾಗ ಗ್ಲೋಬಲ್ ಪ್ಲ್ಯಾಟ್ಫಾರ್ಮು, ಕಿವಿ ಕಣ್ಣು ಎಲ್ಲ ಓಪನ್ ಮಾಡಿ ನೋಡ್ತಿದ್ದಾರೆ. So it is a cake walk for you. Kannada ಸಿನಿಮಾದವರು ಅಂತಂದರೆ ಜನ ನೋಡ್ತಾರೆ. ಆಮೇಲೆ ಲ್ಯಾಂಗ್ವೇಜ್ ಚೇಂಜ್ ಮಾಡ್ಬೋದು ಅಥವಾ ಸ್ಕ್ರೋಲರ್ ಲ್ಯಾಂಗ್ವೇಜ್ ಚೇಂಜ್ ಮಾಡ್ಬೋದು. ಸಾಕಷ್ಟು ಟೆಕ್ನಾಲಜಿ ಇರೋದ್ರಿಂದ you bring in technology into your platform.
ಫಸ್ಟ್ ಥಿಂಗು ಅದು ರೋಬಸ್ಟ್ ಇದ್ದರೆ ಆಟೋಮೆಟಿಕ್ಕಾಗಿ ಮುಂದಕ್ಕೆ ಹೋಗುತ್ತೆ. ಇನ್ ಟರ್ಮ್ಸ್ ಆಫ್ ಪೇಮೆಂಟ್ ಆಗಿರ್ಬೋದು, ಅದು ಒಂದೇ ನೋಡೋದಲ್ಲ, ಗೇಟ್ವೇ, ಪೇಮೆಂಟ್ ಗೇಟ್ವೇ ಒಂದೇ ಅಲ್ಲ, ಅದಲ್ಲದೆ ವೆರಿ ಸ್ಟ್ರಾಂಗ್ ಬೇಸ್, ಅದು ಸರ್ವರು ಇಂಡಿಯಾಲೇ ಇರಬೇಕು. ಈಗ ಹೇಗೆ ಅಂತಂದರೆ ನಮಗೆ ಬಣಕಾರ್ ಹೇಳ್ದಂಗೆ ಬೇರೆಯವರು ನಮ್ಮ ಕೈಗೆ ಸಿಗೋದಿಲ್ಲ. ನೆಟ್ಫ್ಲಿಕ್ಸ್, ಅಮೆಝಾನ್ ಅವರು ನೀವು ಹುಡುಕಿ ಅಂತಂದರೆ ಯಾರು ಯಾರ ಕಡೆಯವ್ರು ಇದ್ದಾರೆ ಅಂತಂದರೆ ಹುಡ್ಕೋಕ್ಕಿಲ್ಲ. ಅವ್ರದ್ದು ಆಫೀಸ್ ಏನಾರು ಇಲ್ಲಿ ಎಲ್ಲ ಅಮೇರಿಕಾಲಿದೆ ಅಂತ. ಏನೋ ಸ್ವಲ್ಪ ಪ್ರಾಬ್ಲಮ್ ಆಯಿತು ಟೆಕ್ನಿಕಲಿ ಅಂತಂದರೆ ನೋಡೋಕ್ಕಿಲ್ಲ ಸರ್, ಅಮೇರಿಕಾಗೆ ಬರ್ದಿದ್ವಿ, ಅವ್ರು ಬರಬೇಕು, ಅವ್ರು ನೋಡಬೇಕು ಅಂತಂತಾರೆ, ತುಂಬ ಕಷ್ಟ. ಸೊ ಹಂಗಾಗಿ ಸರ್ವರ್ನ ನೀವು ಆದಷ್ಟು ಇಂಡಿಯಾಲೇ ಅಥವಾ ನಮ್ಮ Karnataka ದಲ್ಲೇ ಇಟ್ಕೊಂಡು, ಯಾಕಂದರೆ Karnataka is IT hub also, ಅದನ್ನು ಚೆನ್ನಾಗಿ ಯೂಟಿಲೈಸ್ ಮಾಡ್ಕೊಳ್ಳಿ. ನಿಮ್ಮ ಬೇರೆ ಅದರ್ ಲ್ಯಾಂಗ್ವೇಜಸ್ ಸರ್ವರ್ಸ್ನು ಇಲ್ಲೇ ಇಟ್ಕೊಳ್ಳಿ. So it's really nice, ಅದೊಂದು advice. So being that, especially you are coming in apps ಅಂತ ಹೇಳ್ತೀರಾ, ಆ್ಯಪಲ್ಲೂ ಅಷ್ಟೇ ಟೆಕ್ನಾಲಜಿ ಇಂಪ್ಲಿಮೆಂಟ್ ಮಾಡಿ. ಯಾಕಂತಂದರೆ ನೀವು ಆ್ಯಪು ಇಲ್ಲಿಂದ ನೀವು ಬೆಂಗಳೂರಿಂದ ನೀವು ಚೆನ್ನೈಗೆ ಹೋದರೆ ಚೆನ್ನೈದು ಏನೇನು ನಿಮ್ಮದು OTT platform ಇದೆಯೋ ಅದೇ ತೋರಿಸೋಂಗೆ ಮಾಡುತ್ತೆ. ಆ ಥರನೂ ಟೆಕ್ನಾಲಜಿ ಯೂಸ್ ಮಾಡ್ಬೋದು, ಲ್ಯಾಂಗ್ವೇಜ್ ಬೇಸ್ಡು ಆರ್ ಅದರ್ ಟೆಕ್ನಾಲಜಿಲೇ ಸಾಕಷ್ಟು ನೀವು AI use ಮಾಡಿದ್ರೆ ಆದಷ್ಟು ನಿಮಗೆ ಉಪಯೋಗ ಆಗುತ್ತೆ. ಚೇಂಬರ್ ಅವರು ಚೆನ್ನಾಗಿ ಹೇಳಿದ್ದಾರೆ, definitely if they are there. ಈಗ ಲಿಸ್ಟ್ ಆಫ್ ಸಿನಿಮಾ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದನ್ನೇ ಎಷ್ಟು ನಿಮಗೂ ಲಾಸ್ ಆಗದೆ ಇರೋಂಗೆ, ಅವ್ರಿಗೂ ಲಾಸ್ ಮಾಡದೇ ಇರೋಂಗೆ. ಈಗ ಹೇಗೆ ನೆಟ್ಫ್ಲಿಕ್ಸು ಅದೆಲ್ಲ ಅಮೆಝಾನ್ ಅವರು ನೀವು ಜನ ನೋಡಿದ್ರೆ ಮಾತ್ರ ನಾವು ದುಡ್ಡು ಕೊಡೋದು ಅಂತ ಅಂತಾರಲ್ಲ, ಅದನ್ನು ಬಿಟ್ಟು ಏನೋ ಒಂದು ಪ್ರೊಡ್ಯೂಸರ್ಗೆ ಸಪೋರ್ಟ್ ಆಗೋಂಗೆ ನೀವೇನಾದ್ರು ತಗೊಂಡ್ರು ನೆಕ್ಸ್ಟ್ ಇಯರು ನೀವು ನಮಗೆ ಸಿನಿಮಾ ಮಾಡಿಕೊಡಿ ಅಂತ ಹೇಳೋ ಲೆವೆಲಲ್ಲಿ ನೀವು ಹೋಗಿ ಅವ್ರಿಗೆ ಕೊಟ್ಬಿಟ್ಟು ಅವ್ರೊಂದು ಸಿನಿಮಾ ಮಾಡ್ಕೊಡೋಂಗು ನೀವು ಮಾಡ್ಬೋದು. Sort of a give and take policy ಥರ ನಿಮಗೂ ಉಪಯೋಗ ಆಗುತ್ತೆ, ಅವ್ರಿಗೂ ಉಪಯೋಗ ಆಗುತ್ತೆ. ಸರಿ, ಅದೇ ವೆಬ್ ಸೀರೀಸು ಮಾಡ್ತೀಯಾರಂತೆ. ಸೊ ಹಾಗಾಗಿ ಈ ಸಲ ಒಂದು ಇವರು ದುಡ್ಡು ಕೊಟ್ಟು ಒಂದು ಸಿನಿಮಾ ತಗೊಂಡ್ರೆ at least they can tell the producer, next year ನೀವು ಮಾಡೋ ಸಿನಿಮಾ ನಮಗೆ ಕೊಡಿ ಅಂತ. ಆಮೇಲೆ ಇನ್ನೊಂದು ಏನು ಖುಷಿ ಆಗಿರೋದು ಅಂತಂದರೆ, ನಾನು ಸಾಕಷ್ಟು ಜಾಗದಲ್ಲೇ ಕಲ್ಚರ್ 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 ಅಂತ ನೋಡಿದ್ದೀನಿ ನಿಮ್ಮ ವೆಬ್ಸೈಟಲ್ಲಿ ಅಥವಾ ನಿಮ್ಮ ಮಾತಲ್ಲೇ ಅಥವಾ ನಿಮ್ಮ ಟೆಕ್ಸ್ಟಲ್ಲೇ. ಅದು ತುಂಬ ಖುಷಿ ಆಗುತ್ತೆ.